ಕಳೆದ ಸೋಮವಾರ ದಿವಸ ಬೆಳಗ್ಗೆ ಸುಮಾರು ನಾಲ್ಕೂವರೆಗೆ ನಮ್ಮ ನಂದಗಡ ಪಿ ಐಗೆ ಒಂದು ಮಾಹಿತಿ ಬರುತ್ತೆ ಆ ಮಾಹಿತಿ ಪ್ರಕಾರ ಒಬ್ಬ ವ್ಯಕ್ತಿಯನ್ನ ಯಾರೋ ಶೂಟ್ ಮಾಡಿ ಕೊಲೆ ಮಾಡಿದ್ದಾರೆ ಅನ್ನುವಂಥದ್ದು ಬೆಳಗ್ಗೆ ತಕ್ಷಣ ನಮ್ಮ ಪೊಲೀಸರು ಸ್ಥಳಕ್ಕೆ ಧಾವಿಸ್ತಾರೆ ಸ್ಥಳಕ್ಕೆ ಧಾವಿಸಿದಾಗ ಮೃತರಾದಂತಹ ವ್ಯಕ್ತಿ ಹೆಸರು ಅಲ್ತಾಫ್ ಮಕಾಂದರ್ ಅಂತ ಅವನು ಆಗುತ್ತೆ ತನ್ನ ಮನೆಯಲ್ಲಿ ಅವನ ಮೃತ ಶವ ಇರುತ್ತೆ ಶವವನ್ನ ಪರಿಶೀಲನೆ ಮಾಡಲಾಗಿ ಎದೆಯ ಬಲಭಾಗದಲ್ಲಿ ಒಂದು ಗುಂಡಿನಿಂದ ಆಗಿರ್ತಕ್ಕಂಥ ಗಾಯ ಕಾಣಿಸುತ್ತೆ ಅದರ ಆಧಾರದ ಮೇಲೆ ತಂದೆ ಮೃತನ ತಂದೆಯನ್ನು ವಿಚಾರಣೆ ಮಾಡಿದಾಗ ಅವರು ಉಸ್ಮಾನ್ ಮತ್ತೆ ಮುಕ್ತುಮ್ ಸಾಬ್ ಇವ್ರ ಮೇಲೆ ಒಂದು ತಮ್ಮ ಸಂಶಯನ ವ್ಯಕ್ತಪಡಿಸ್ತಾರೆ ಉಸ್ಮಾನ್ ಅನ್ನೋನು ನನ್ನ ಮಗನ ಶವವನ್ನು ನನ್ನ ಮನೆಯಲ್ಲಿ ತಂದಿಟ್ಟು ಘಾತ ಆಗಿದೆ ಅಂತ ಹೇಳಿ ಹೋಗ್ಬಿಟ್ಟಿದ್ದಾನೆ ಅವನ ಮೇಲೆ ನಮಗೆ ಸಂಶಯ ಇದೆ ಅಂತ ಹೇಳಿ ತಕ್ಷಣ ಪೊಲೀಸರು ಉಸ್ಮಾನನ ಮನೆ ಇವರ ಮೃತನ ಪಕ್ಕದ ಪಕ್ಕದ ಮನೆ ನಡುವೆ ಒಂದು ಮನೆ ಅಡ್ಡ ಇರತಕ್ಕಂಥದ್ದು ಅವನ್ನ ವಶಕ್ಕೆ ತೆಗೆದುಕೊಳ್ತಾರೆ ಅವನಿಗೆ ಕೇಳಿದಾಗ ಮೃತನಾದಂಥವನು ಅಲ್ಲಿ ಹಲಸಿ ಪಕ್ಕ ಇರ್ತಕ್ಕಂಥ ಒಂದು ಹಳ್ಳ ಚಿಕ್ಕ ಹಳ್ಳದ ಹತ್ರ ಇವನು ಮತ್ತೆ ಇವನ್ ಗೆಳೆಯರು ಈ ಹುಸುಕನ್ನ ತಗೊಳ್ಲಿಕ್ಕೆ ಹೋಗಿದ್ರು ಆ ಸಂದರ್ಭದಲ್ಲಿ ಕೆಳಗಡೆ ಒಬ್ಬ ಇದ್ದ ಅದು ಮುಕ್ತುಮ್ ಸಾಬು ಉಸ್ಮಾನ್ ನ ತಮ್ಮ ಮೇಲ್ಗಡೆ ಇವನು ಅಲ್ತಾಫ್ ಕಾಯ್ತಾ ಇದ್ದ ಅವನು ಉಸುಕನ್ನ ಬಗೆದು ಹಾಕ್ಬೇಕಾದ್ರೆ ಮೇಲ್ಗಡೆಯಿಂದ ಯಾರೋ ಇಬ್ರು ಬೈಕಲ್ಲಿ ಬಂದು ಇವನಿಗೆ ಶೂಟ್ ಮಾಡಿ ಹೋದ್ರು ಅನ್ನೋಂತ ಒಂದು ಹೇಳಿಕೆಯನ್ನ ಕೊಡ್ತಾನೆ ಉಸ್ಮಾನ್ ಪಕ್ಕನೆ ಮಕ್ತುಮ್ ಸಾಬು ಇರ್ತಾನೆ ಅವನು ಕೂಡ ನಾವು ವಿಚಾರ ಮಾಡಿಕೊಂಡಾಗ ಅವನು ಕೂಡ ಅದೇ ಕಥೆಯನ್ನು ಹೇಳ್ತಾರೆ ಆ ಇಬ್ಬರನ್ನು ಕೂಡ ತೆಗೆದುಕೊಂಡು ನಾವು ಫರ್ದರ್ ಎಲ್ಲಿ ಹತ್ರ ಈ ಘಟನೆ ಆಗಿದೆ ಅಂತ ಹೇಳ್ತಾರೋ ಅಲ್ಲಿ ಕರ್ಕೊಂಡು ಹೋಗ್ತೀವಿ ಅಲ್ಲಿ ಕರ್ಕೊಂಡು ಹೋದಾಗ ಬ್ರಿಡ್ಜ್ನ ಮೇಲೆ ರಕ್ತದ ಕಲೆಗಳು ಇರ್ತವೆ ತದನಂತರ ಕೆಳಗಡೆ ಹೋಗಿ ನೋಡ್ಲಾಗಿ ಅಲ್ಲಿ ಒಂದು ಮಾಂಸದ ಚೀಲ ಬಿದ್ದಿರುತ್ತೆ ಇದೇ ಸಂದರ್ಭದಲ್ಲಿ ನಮ್ಮ ಪೊಲೀಸರು ಈ ವಶಕ್ಕೆ ಪಡೆದುಕೊಂಡಂತವರ ಪೂರ್ವಾಪರಗಳನ್ನ ಹಿನ್ನೆಲೆಯನ್ನ ವಿಚಾರ ಮಾಡ್ತಿರ್ತಾರೆ ಅವಾಗ ಗೊತ್ತಾಗುತ್ತೆ ಈ ಇಬ್ಬರು ಕೂಡ ಉಸ್ಮಾನ್ ಮತ್ತೆ ಮುಖುಂ ಸಾಬನ್ನವರು ಈ ಹಿಂದೆ ವೈಲ್ಡ್ ಲೈಫ್ ಆಕ್ಟ್ ಅಡಿಯಲ್ಲಿ ಬಂಧಿತರಾದವರು ಆದವರು ಅಂತ ಹೇಳಿ ಸೊ ಅಲ್ಲಿ ಸಿಕ್ಕಂತ ಮಾಂಸವನ್ನ ನೋಡ್ದಾಗ ಅಂತ ಕೇಳಿದ್ರೆ ಅವರು ನಾವು ಚಿಕನ್ ಕೋಳಿ ಮಾಂಸವನ್ನ ತಂದು ಇಲ್ಲಿ ತೊಳಿತಾ ಇದ್ವಿ ಈ ಉಸುಕಿನ ಇದು ಮಾಡಿಬಿಟ್ಟು ಆಮೇಲೆ ಇಲ್ಲೇ ನಾವು ಬೇಯಿಸ್ಕೊಂಡು ತಿನ್ಕೊಂಡು ಹೋಗೋದಿದ್ವಿ ಅಂತ ಹೇಳ್ತಾರೆ ಆದ್ರೆ ಆ ಮಾಂಸವನ್ನ ನೋಡಿದಾಗ ಅದು ಕೋಳಿದು ಅಂತ ಹೇಳಿ ಮೇಲ್ನೋಟಕ್ಕೆ ನಮ್ಗೆ ಅನಿಸ್ತಾ ಇರಲಿಲ್ಲ ಯಾಕಂದ್ರೆ ಭಾಗಗಳು ಸ್ವಲ್ಪ ದೊಡ್ಡವಾಯ್ತು ಈ ಕೋಳಿಗೆ ಎಷ್ಟಿರ್ಬೇಕು ಅದಕ್ಕಿಂತ ಡಿಸ್ಪ್ರೊಪೋರ್ಷನೇಟ್ ಸೈಜ್ ಅಲ್ಲಿ ಅಲ್ಲಿ ಮಾಂಸ ಇತ್ತು ಮತ್ತೆ ಅಲ್ಲಿ ಸ್ಥಳ ಪರಿಶೀಲನೆ ಮಾಡಿದಾಗ ಒಂದು ಈ ಹುಸುಕನ್ನ ಮರಳನ್ನ ಸಾಗಿಸ್ಲಿಕ್ಕೆ ಅಥವಾ ಅದನ್ನ ಹಳ್ಳದಿಂದ ಕೆಬರ್ಲಿಕ್ಕೆ ಏನು ಸಾಮಾನುಗಳು ಬೇಕು ಯಾವುದೂ ಕೂಡ ಕಂಡು ಬರಲಿಲ್ಲ ಮತ್ತು ಹೊಸದಾಗಿ ಅಲ್ಲಿ ಮರಳನ್ನ ನಾವು ಕೆಬ್ರಿದೀವಿ ಅದನ್ನ ಗುಡ್ಡೆ ಹಾಕಿದೀವಿ ಅನ್ನೋದಕ್ಕೂ ಕೂಡ ಯಾವುದೇ ಆ ನಿಶಾನೆಗಳು ಲಭ್ಯ ಇರೋದಿಲ್ಲ ಹಾಗಾಗಿ ನಮ್ಗೆ ಇವರು ಹೇಳೋ ಕತೆಗೂ ಅಲ್ಲಿ ಕಂಡು ಬಂದಿರತಕ್ಕಂತ ಸತ್ಯಕ್ಕೂ ವ್ಯತ್ಯಾಸ ಕಂಡು ಬರ್ತಕ್ಕ ಬರ್ಲಿಕ್ಕೆ ಶುರು ಆಯ್ತು ಆಮೇಲೆ ಇದೇ ಸಂದರ್ಭದಲ್ಲಿ ನಮ್ಮ ನಮ್ಮ ಹತ್ರ ಒಂದು ಕಂಪ್ಲೇಂಟ್ ಕೂಡ ಅವ್ರ ತಂದೆ ಕೊಡ್ತಾರೆ ಅವರು ಈ ಉಸ್ಮಾನ್ ಮತ್ತೆ ಅವನು ತಮ್ಮ ಮುಕ್ತುಮ್ ಮತ್ತೆ ಇನ್ನೊಬ್ನು ಆ ಮುಕ್ತುಮ್ ಮೇಲೆ ಕಂಪ್ಲೇಂಟ್ ಕೊಡ್ತಾರೆ ಈ ಮುಕ್ತಮ್ಮನ್ನ ಮತ್ತೆ ತೀವ್ರತರವಾಗಿ ವಿಚಾರಣೆ ಮಾಡಿದಾಗ ಅವನು ಒಂದು ಬೇರೆ ಕಥೆನ ಹೇಳ್ತಾನೆ ಇನ್ನೂ ಇಬ್ಬರು ವ್ಯಕ್ತಿಗಳ ಹೆಸರು ಹೇಳ್ತಾನೆ ಮಲ್ಲಿಕ್ ಕತಲ್ ಸಾಬ್ ಮತ್ತೆ ಅರ್ಬಾಜ್ ಕಿತ್ತೂರ್ ಅಂತ ಹೇಳಿ ಮಲ್ಲಿಕ್ನನ್ನು ಕೂಡ ನಾವು ನಮ್ಮ ವಶಕ್ಕೆ ಪಡೆದುಕೊಳ್ತೀವಿ ಆದ್ರೆ ಅಷ್ಟಾಗ್ಲೇ ಅರ್ಬಾಜ್ ಕಿತ್ತೂರು ಅಲ್ಲಿ ಸ್ಥಳದಿಂದ ಪರಾರಿಯಾಗಿರ್ತದೆ ಮಲ್ಲಿಕ್ ಒಂದ್ ಕತೆ ಹೇಳ್ತಾನೆ ಉಸ್ಮಾನ್ ಒಂದ್ ಕತೆ ಹೇಳ್ತಾನೆ ಮಕ್ತುಮ್ ಸಾಬ್ ಒಂದ್ ಕತೆ ಹೇಳ್ತಾನೆ ಇವೆಲ್ಲರ ನಡುವೆ ಕೆಲವೊಂದಿಷ್ಟು ವೈರುಧ್ಯಗಳು ಇರ್ತವೆ ಆ ವೈರುಧ್ಯಗಳನ್ನ ನಾವು ಪರಿಹರಿಸಲಿಕ್ಕೆ ಸ್ವಲ್ಪ ಸಮಯ ಬೇಕಾಗುತ್ತೆ ಈ ವೈರುಧ್ಯಗಳ ಬಗ್ಗೆ ವಿಚಾರಣೆ ಬೇಕಾದ್ರೆ ನಮಗೆ ಒಂದು ಅಂಶ ಸ್ಪಷ್ಟ ಆಗುತ್ತೆ ಏನಪ್ಪ ಅಂತಂದ್ರೆ ಇದ್ರ ಎಕ್ಸಾಕ್ಟ್ ಏನಾಗಿದೆ ಅಂತ ತಿಳ್ಕೊಬೇಕು ಅಂತಂದ್ರೆ ಪಲಾಯನವಾಗಿರ್ತಕ್ಕಂತ ಮತ್ತೊಬ್ಬ ಆರೋಪಿ ಅರ್ಬಾಜ್ನನ್ನ ನಮ್ಮ ವಶಕ್ಕೆ ತೆಗೆದುಕೊಂಡ್ರೆ ಯಾರ ಕತೆ ನಿಜ ಇದೆ ಅನ್ನೋಂಥದ್ದು ಗೊತ್ತಾಗುತ್ತೆ ಅನ್ನೋಂಥದ್ದು ಹಾಗಾಗಿ ನಮ್ಮ ಎರಡು ಮೂರು ತಂಡಗಳು ಅರ್ಬಾಜ್ನನ್ನ ಪತ್ತೆ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇರ್ತಾರೆ